ನಿಮಿಷ ನಿಮಿಷ.
ಸೆಂಟ್ರಿಗೆ ಬಂದ್ಬಿಡಿ ಸರ್.
ಸ್ನೇಹಿತರೆ ನಮಸ್ಕಾರ. ಆ, ನಾನು ನಿಮ್ಮ ರಘುನಂದನ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆ, ಬೆಂಗಳೂರು ಉತ್ತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವಿದ್ದೀವಿ ಆ, ಯಲಹಂಕ ಉಪನಗರ ಪೊಲೀಸ್ ಠಾಣೆ ಇದರಲ್ಲಿ ಆ, ಇದರ ಹತ್ರ. ಆ, ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಆ, ಈಗಾಗಲೇ ನವೆಂಬರ್ ಆ, ಮುಗಿತಾ ಬಂತು. ಆ, ಮುಖ್ಯವಾಗಿ ಏನಂದ್ರೆ ಹಿಂದಿಯವರ ದಬ್ಬಾಳಿಕೆ ಕನ್ನಡಿಗರ ಮೇಲೆ, ಅಂದ್ರೆ ಪರಭಾಷಿಕರ ದಬ್ಬಾಳಿಕೆ ಒಂದು. ನಾನು ಮುಂಚೆ ಮ- ಈ ಕನ್ನಡ ರಾಜ್ಯೋತ್ಸವದ ದಿನ ನವೆಂಬರ್ ಒಂದರಂದು ನಾನೊಂದು ವಿಡಿಯೋ ಮಾಡ್ತಾ ಹೇಳಿದ್ದೆ, ನನ್ನ ಮನೆಯಿಂದ ಹಿಡಿದು ನನ್ನ ಮನೆ ಸುತ್ತಮುತ್ತವರೆಲ್ಲ ಬರೀ ಹಿಂದಿ. ನಾನು ನಾನು ಕಟಿಂಗ್ ಶಾಪ್ ಹೋಗ್ಲಿ, ಇನ್ಯಾವುದೋ ದಿನಸಿ ಅಂಗಡಿಗೆ ಹೋಗ್ಲಿ, ಇನ್ನೊಂದು ಯಾವುದೋ ಅಂಗಡಿಗೆ ಹೋದ್ರಿ ಎಲ್ಲ ಇಂಗ್ಲೀಷ್, ಹಿಂದಿ ಬೋಲೋ ಹಿಂದಿ ಬೋಲೋ. ಕನ್ನಡದವರಂತೂ ಇಲ್ವೇ ಇಲ್ಲ ನೋಡ್ಕೊಳ್ಳಿಕ್ಕೆ. ಅಂದ್ರೆ ಬೆಂಗಳೂರಿನಲ್ಲಿ ಅಂದ್ರೆ ಆ, ಈ ಸಮೀಕ್ಷೆಯಿಂದ ಗೊತ್ತಾಗಿರೋದು ಏನಪ್ಪಾ ಅಂತಂದ್ರೆ ಬೆಂಗಳೂರಲ್ಲಿ ಇರೋದೇ ಮೂವತ್ತು ಪರ್ಸೆಂಟ್ ಕನ್ನಡಿಗರು. ಇನ್ನೊಂದಿಷ್ಟು ಮುಂದಕ್ಕೆ ಹೋಗ್ತಾ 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 ಕನ್ನಡಿಗರಿಗೆ ಇಲ್ಲಿ ಜಾಗನೇ ಇರೋದಿಲ್ಲ. ಇದು ಎಲ್ಲಿ ಎಲ್ಲಿ ಹುಡ್ಕೋದು ನಾವು ಕನ್ನಡ ಅಂದ್ರೆ ಈ ನಮ್ಮ ಮಲ್ಲೇಶ್ವರಂ, ಯಲಹಂಕ, ಆ, ಅಂದ್ರೆ ಯಲಹಂಕದ ಒಂದಿಷ್ಟು ಭಾಗದಲ್ಲಿ, ಮತ್ತೆ ರಾಜಾಜಿನಗರ, ದಾಸರಳ್ಳಿ, ಪೀಣ್ಯ, ಈ ಕಡೆ ಪೀಣ್ಯದಲ್ಲೂ ಹಿಂದಿ ವಾಲಗಳಿದ್ದಾರೆ ಬಿಡಿ ಪೂರ್ತಿ. ಅಲ್ಲೂ ಕೆಲ್ಸಕ್ಕೆ ಅಂತ ಅಂದ್ಬಿಟ್ಟು ಎಲ್ಲಾ ಕಂಪ್ನಿಗಳು, ಎಲ್ಲಾ ಫ್ಯಾಕ್ಟರಿಗಳು ಹಿಂದಿಯವರೇ ಇದ್ದಾರೆ. ಈ ತರ ಬೇರೆ ಬೇರೆ ಕಡೆ ಸುಮಾರು ಮೂವತ್ತು ಪರ್ಸೆಂಟ್ ಬಿಟ್ರೆ ಬೆಂಗಳೂರಲ್ಲಿರೋ ಒಂದು ಕೋಟಿ ಜನದಲ್ಲಿ ಎಪ್ಪತ್ತು ಲಕ್ಷ ಜನ ಹಿಂದಿಯವರು ಇದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನಾವು ಎಲ್ಲಿದ್ದೀವಿ, ಯಾವ ತರ ಇದ್ದೀವಿ ಅಂತ. ಅಟ್ಲೀಸ್ಟ್ ಹೋಗ್ಲಿ, ಇದೀರಿ, ಬಂದಿದ್ದೀರಿ, ಆ, ನೀವು ಊಟ ಮಾಡೋದು, ನಿಮ್ದು ಇನ್ನೊಂದು ನಿಮ್ಮ ಕಾಯಿಗಳು ಮಾಡ್ಕೊಳ್ಳೋದು, ಆ, ನಿಮ್ ದುಡ್ಡು ಹಣ ಸಂಪಾದನೆ ಬೇರೆ ಈ ಥರ ಎಲ್ಲ ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ಎಲ್ಲಿಂದನೋ ಬಂದು ಇಲ್ಲಿಯ ಮೂಲವಾಸಿಗಳ ಮೇಲೆ ನಿಮ್ಮ ದಬ್ಬಾಳಿಕೆ ಇದೆಯಲ್ಲ, ತುಂಬಾ ಅಮಾನವೀಯ ಅನ್ಬೋದು. ಮತ್ತೆ ನಮ್ಗೆ ನಮ್ಮ ಒಂದು ಏನೋ ಭಯ ಆದ್ಮೇಲೆ ಆಡ್ತಾರೆ. ನೆಕ್ಸ್ಟ್ ನಾಳೆಗೆ ಏನಪ್ಪಾ ಯಾವನೋ ಬಂದ್ಬಿಟ್ಟು "ಏಯ್, ನಂದು ಇದು ಹೋಗೋ ಅಂತ ಹೊಡೆದು. ಈಗೆಲ್ಲ ನೋಡಿ ಮಾತಾಡ್ಲಿಕ್ಕೆಲ್ಲ ಹೋದ್ರೆ ಅಲ್ಲಿ ಯಾರೋ ರೆಡ್ಡಿಗಳು, ಯಾರೋ ತೆಲುಗು ಅವ್ರನ್ನ ಮಾತಾಡಕ್ಕೆ ಆಗಲ್ಲ. ಇನ್ಯಾವ್ದೋ ಹೋದ್ರೆ ಇನ್ಯಾರೋ ಮುಸಲ್ಮಾನರು, ಇನ್ಯಾರ್ದೋ ಅವ್ರವ್ರ ಆ ಏರಿಯಾದಲ್ಲಿ ಅವರವರ ಬಲಗಳನ್ನ ಇಂದ ಬಲದ ಆಧಾರದ ಮೇಲೆ ಈ ಥರದ್ದೆಲ್ಲ ನಡೀತಾ ಇದೆ. ಹಾಗೆ ಯಲಹಂಕ, ಯಲಹಂಕದಲ್ಲಿ ಕನ್ನಡಿಗರು ಇರೋದು ಅಂತ ಸ್ಥಳದಲ್ಲಿ ರಮೇಶ್ ಅಂತ ಇವರು ಇವರು ಗುತ್ತಿಗೆ ಆಧಾರದ ಮೇಲೆ ಬಿ ಎಂ ಟಿ ಸಿ ಡಿಪೋದಲ್ಲಿ ಕೆಲಸ ಮಾಡ್ತಾರೆ. ಡಿಪೋ ಅಂದ್ರೆ B M T C driver ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಗುತ್ತಿಗೆ ಆಧಾರದ ಮೇಲೆ ಮಾಡಿದ್ರು ಇವರು ಸರ್ಕಾರಿ ಸೇವೆ ಮಾಡ್ತಾ ಇರೋದಲ್ವಾ, ಇವರೊಬ್ರು ಸರ್ಕಾರಿ ನೌಕರನೇ ಅಂತ ನಾವು ಹೇಳ್ಬೋದು, ಸರ್ಕಾರಿ ಸೇವೆ ಸಲ್ಲಿಸಿರೋರು ಅಂತ ಹೇಳ್ಬೋದು. ಇವ್ರಿಗೆ ಯಾರೋ ಅಡ್ಡ ಕಾರ್ ನಿಲ್ಸಿದಂತವನಿಗೆ ಇವ್ರು ಹೇಳ್ತಾರೆ ಹಿಂದಿ ಅವನಿಗೆ, ಆ ಇಲ್ಲ ಸರ್ ಇದು ನೀವು ಅಡ್ಡ ಹಾಕಿದ್ರೆ ಹೇಗೆ ನಾವು ಇದು ಮಾಡೋದು, ನೀವು ಇಷ್ಟೊಂದು ಅಡ್ಕೋಬಾರ್ದು, ಗಾಡಿ ಸೈಡ್ಗೆ ಹಾಕಿ ಅಂತ.
ಗಾಡಿ ಮುಂದಕ್ಕೆ ತೆಗಿಯಕ್ಕೆ ಮುಂದಕ್ಕೆ ಮೂವ್ ಆಗಲ್ಲ ಗಾಡಿ, ತುಂಬಾ ಚೊಕ್ಕವಾಗಿದೆ, ರೋಡ್ ಚಿಕ್ಕದಾಗಿದೆ, ಹಂಗಾಗಿ ಮುಂದಕ್ಕೆ ಗಾಡಿ ಮೂವ್ ಆಗೋದಿಲ್ಲ, ಸೈಡ್ಗೆ ಹಾಕೊಳ್ಳಿ, ಹಿಂಗ್ ಹಾಕಿದ್ರೆ ಹೆಂಗೆ ಅನ್ನೋ ಒಂದು ಪ್ರಶ್ನೆಗೆ ಆ ಪಾರ್ಟಿ ಏಕ್ದಮ್ ಯಾರು ಇಬ್ರು ಗಂಡಸರಿದ್ರು, ಅದು ಒಂದು ಒಬ್ಬ ಲೇಡಿ ಏಕ್ದಮ್ ಇವ್ರ ಮೇಲೆ ಬಂದು ಹಲ್ಲೆ ಮಾಡಿದ್ದಾರೆ. ನೋಡಿ, ಇದೆಲ್ಲ ಕಿತ್ತಾಕಿದ್ದಾರೆ, ಇಲ್ಲಿಗೆ ಎದೆ ಗುದ್ದಿದ್ದಾರೆ. ಒಬ್ಬ ಸರ್ಕಾರಿ ನೌಕರರ ಮೇಲೆ ಇದ್ದಾರೆ, ಎದೆ ಗುದ್ದಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ, ಇವತ್ತಿನ ಪ್ರಶ್ನೆ ಏನಂತ ಹೇಳಿದ್ರೆ, ಇವರು ಕಂಪ್ಲೇಂಟ್ ಕೊಡಕ್ ಬಂದಾಗ ಇಲ್ಲಿಯ ಪೊಲೀಸರು ಒಂದಿಷ್ಟು ಕಂಪ್ಲೇಂಟ್ ತಗೊಂಡಿದ್ದಾರೆ. ಆದ್ರೆ ಯಾರೋ ಕ್ರೈಮ್ ಅವರ ಕಲರ್ ಬಟ್ಟೆ ಹಾಕೊಂಡಿಲ್ಲ, ಕಲರ್ ಬಟ್ಟೆ ಹಾಕಿದ್ರು ಕ್ರೈಮ್ ಅವರು ಅಥವಾ ಬೇರೆ ಯಾರೋ ಒಬ್ರು ಆ ಮುದ್ಕ ಸತ್ತೋಗ್ಬಿಟ್ಟಿದ್ದಾನೆ, ನಿನ್ ಮೇಲೆ ಇದಾಗುತ್ತೆ, ಬೇರೆ ಬೇರೆ ತರದ್ದು ವಾಯ್ಸ್, ಹಾ ಬೇರೆ ನೀನು ಆ ಮುದ್ಕ ಸತ್ತೋಗ್ಬಿಟ್ಟಿದ್ದಾನೆ ಹಾರ್ಟ್ ಅಟ್ಯಾಕ್ ಆಗಿ ಹಂಗೆ ಹಿಂಗೆ ನಿನ್ ಮೇಲೆ ಕಂಪ್ಲೇಂಟ್ ಆಗ್ತೀವಿ, ನಿಮ್ದೆಲ್ಲ ಡ್ರೈವರ್ಗಳು ತಿಗಂಚಲ್ ನಿಮ್ಗಳದ್ದು ನಿಮ್ದು ಅದು ಹಂಗೆ ಹೀಗೆ ಅಂತ ಬೇರೆ ಬೇರೆ ತರ ವಲ್ಗರ್ ಪದಗಳನ್ನ ಯೂಸ್ ಮಾಡಿ ಒಬ್ಬ ಸರ್ಕಾರಿ ಅಂದ್ರೆ ಅವನು ಬೇರೆ ಬೈದಂತ ಪೊಲೀಸ್ ಅಥವಾ ಇನ್ನೊಬ್ಬ ವ್ಯಕ್ತಿ ಬೇರೆ ಅಲ್ಲ, ಇವ್ರು ಬೇರೆ ಅಲ್ಲ, ಇವರು ಸರ್ಕಾರಿ ಸೇವನೆ ಮಾಡ್ತಾ ಇರೋದು, ಅವರು ಸರ್ಕಾರಿ ಸೇವನೆ ಮಾಡ್ತಾ ಇರೋದು. ಆದ್ರೆ ಆ ಕೊಡುವಂತ ರೆಸ್ಪೆಕ್ಟ್, ಗೌರವ ಸಮಾನ ಸಮಾನವಾಗಿರ್ಬೇಕಿತ್ತು. ಅಂದ್ರೆ ಗೌರವ ಕೊಟ್ಟು ಗೌರವ ತಗೊಳ್ಳೋದು ಅಥವಾ ಕೂಲಂಕುಷವಾಗಿ ವಿಚಾರಿಸಿ ಯಾರು ನ್ಯಾಯ, ಯಾಕಂದ್ರೆ ಇವ್ರ ಪರವಾಗಿರೋ ಎಲ್ಲಾ ಸಾರ್ವಜನಿಕರು ಒಗ್ಗೂಡಿ ಅವ್ರಿಗೆ ಎದುರಿಸಿದ್ದಾರೆ, ಮತ್ತೆ ಅವ್ರು ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದಾದ್ಮೇಲೆ ಪೊಲೀಸರು ಹೋಗಿ ಆ ಗಾಡಿಯನ್ನು ಕರ್ಕೊಂಡ್ ಬಂದಾರೆ. ಆದ್ರೆ ಗಾಡಿ ಅವ್ರ ಗಾಡಿಯನ್ನ ಇಲ್ಲಿ ಕರ್ಕೊಂಡ್ಬಂದು ಅವ್ರ ಗಾಡಿಯನ್ನ ಬಿಟ್ಟು ಕಳಿಸಿ ಬಿ ಎಂ ಟಿ ಸಿ ಸರ್ಕಾರಿ ಗಾಡಿಯನ್ನ ತಂದು ನಿಲ್ಸ್ತಾರೆ ಪೊಲೀಸರು ಅಂತಂದ್ರೆ ಇವಾಗಲೂ ಈ ವ್ಯವಸ್ಥೆ ಬಗ್ಗೆ ಅಥವಾ ಈ ಕಾನೂನು ಬಗ್ಗೆ ಮತ್ತೆ ಮತ್ತೆ ನಮ್ಗೆ ಆ ಬಗ್ಗೆ ಅಗೌರವಗಳು ಉಂಟಾಗ್ತವೆ. ಬಟ್ ಈಗ ಬನ್ನಿ ಒಳಗಡೆ ಹೋಗೋಣ ಅಂತ ಯಾರ ವ್ಯಕ್ತಿ ಇವ್ರ ಇವ್ರಿಗೆ ನಿನ್ ಮೇಲೆ ಕೇಸ್ ಹಾಕ್ತೀವಿ ಅಥವಾ ನಿನ್ಗೇನು ಅದು ಇದು ಅಂತ ಏಕೊಂದಲ್ಲಿ ಬೇರೆ ಬೇರೆ ತರ ಮಾತಾಡಿದ್ರು. ಮತ್ತೆ ಈ ಕೇಸ್ ನಾಲ್ಕು ದಿನ ಆಗಿದೆ, ಇನ್ನು ಅವ್ರಿಗೆ ಸಮಯ ಅವಕಾಶ ಇದೆ. ಆದ್ರೆ ತ್ರೀ ಫಿಫ್ಟಿ ತ್ರೀ ಎಲ್ಲ ಇರೋದ್ರಿಂದ ಬೇಲ್ ತಗೊಂಡು ಅವ್ರನ್ನ ಬಿಡೋ ತರ ಇಲ್ಲ, ಇವ್ರ ಕಸ್ಟಡಿಗೆ ತಗೊಂಬೋದು, ತಗೊಂಡಿದ್ದಾರೆ, ಅದು ಏನಾಗಿದೆ ಅನ್ನೋದನ್ನ ಒಂದಿಷ್ಟು ವಿಚಾರಣೆ ಮಾಡೋಣ ಅಂತ ನಾವು ಇದೀವಿ. ಬನ್ನಿ ಒಳಗಡೆ ಹೋಗೋಣ, ಕೇಳೋಣ ಏನಾಗಿದೆ ಅಂತ ಹೇಳಿ.
ಇನ್ಸ್ಪೆಕ್ಟರ್ ಇಲ್ಲ, ಲಂಚ್ ಇಬ್ರು ಮೂರು ಇಬ್ರು ಎಸ್ ಇದ್ದಾರೆ, ಮೂರು ಜನ ನಾಲ್ಕು ಜನ ಅಷ್ಟೇ.
ಆಯ್ತು, ಓಕೆ, ಹಾ ಇದಾರಲ್ಲ, ಆಯ್ತು
ಆಚೆ ಕಡೆ ಕಳಿಸಿ, ನೀವೇ ಕಳಿಸಿ.
ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಹೋಗಿ, ಇರೋದೇ ಒಬ್ರು.
ಯಾರಾದ್ರೂ ನಮ್ಮ ಇನ್ನೊಬ್ರು ಸತೀಶ್ ಅವರು ಬನ್ನಿ.
ಸತೀಶ್ ಸರ್ ಬನ್ನಿ.
ಇವರೇ ತಿಪ್ಪೇಶ್ ಅವರು ಬನ್ನಿ. ಬರೋಣ. ನಮಸ್ತೆ.
ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಈ ಭಾಗದ ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಉತ್ತರ ಜಿಲ್ಲೆ.
Five minutes.
ಈಗ ಮೊನ್ನೆ ಇವ್ರಿಗೊಂದು ಕೇಸ್ ಆಗಿದೆ ಸರ್. ಇವರು ಬಿ ಎಂ ಟಿ ಸಿ ಸರ್ಕಾರಿ ನೌಕರ, ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾರೆ, ಸರ್ಕಾರಿ ಸೇವೆ ಮಾಡ್ತಿರುವಂಥ ಸರ್ಕಾರಿ ನೌಕರರು. ಆ, ಇವ್ರ ಮೇಲೆ ಅದೇ ಹಲ್ಲೆ ಆಗಿತ್ತು ಅಂದ್ಬಿಟ್ಟು ಒಂದು ಇದಾಗಿದೆ. ನೀವೇ ಆ, ಪ್ರಥಮ ಪ್ರಥಮ ವರದಿ ಕೊಟ್ಟಿದ್ದೀರಾ, ಅದರಲ್ಲಿ ತ್ರೀ ಫಿಫ್ಟಿ ತ್ರೀ ಮೆನ್ಷನ್ ಮಾಡಿದ್ದೀರಾ. ಮತ್ತೆ ಅದೇ ಈಗ ಅದ್ರ ಏನಾಗಿದೆ ಅಪ್ಡೇಟ್ ಸ್ವಲ್ಪ ನನಗೆ ಅಂದರೆ ಕೊಡ್ಬೋದಾ ಅಂತ ಹೇಳಿ ಸರ್. ಅಂದರೆ ನೀವು ಆ ಅಪರಾಧಿಗಳನ್ನ ಆ, ಏನು ಬಂಧಿಸಿದ್ದೀರಾ ಅಥವಾ ನೀವು ಕಸ್ಟಡಿಗೆ ತೊಗೊಂಡಿದ್ದೀರಾ ಅಥವಾ ಅವ್ರು ಬೇಲ್ ತಗೊಂಡು ಇದಾಗಿದೆಯಾ, ಯಾವ ಥರ ಏನು ಅಂತ ಒಂದಿಷ್ಟು.
Madam Sushma madam F I R ಮಾಡಿದ್ದಾರೆ.
ಹ್ಞೂ
ಅವತ್ತು ಎಸ್ I ಇರಲಿಲ್ಲ. ಮೇಡಮ್ ರೌಂಡ್ಸಲ್ಲಿ ಇದ್ದಾರೆ ಮೇಡಮ್.
ಇಲ್ಲ, ಸಾಮಾನ್ಯವಾಗಿ ಇದು ನೋಂದಣಿ ಆಗಬೇಕು ಅಥವಾ ಇಲ್ಲಿ ಏನೋ ಇರುತ್ತಲ್ಲ ಸರ್, ಇಲ್ಲ ನೀವು ಕೇಳ್ಬೋದಾ ಫೋನ್ ಮಾಡಿ, ಆ ಥರ ನಮಗೆ ತಿಳಿಸ್ಬೋದಾ? ಯಾಕೆಂದರೆ ತ್ರೀ ಫಿಫ್ಟಿ ತ್ರೀ ಇದೆ ಅಲ್ಲ, ನಿಮ್ಗೆ ಗೊತ್ತಿದೆ three fifty three non bailable. ಮತ್ತು ಅದು ಸರ್ಕಾರಿ ನೌಕರರಿಗೆ ಆ, ಕರ್ತವ್ಯಕ್ಕೆ ಅಡ್ಡಿ ಅಂತ ಇದೆ. ಆ, ನೀವು ಅವ್ರನ್ನ ಇದು ತೊಗೊಳ್ದೆ, ಅಂದರೆ ಬೇಲ್ ತೊಗೊಳ್ದೆ ಅವ್ರನ್ನ ಇದೆ ಕಸ್ಟಡಿ ನಿಮ್ಮ ಇಟ್ಕೋಬೇಕಾಗುತ್ತೆ. ಮತ್ತು ಅದು ಇನ್ನೊಂದು, ಅದರಲ್ಲಿ ಮೂರು ಜನ ಹಲ್ಲೆ ಮಾಡಿದ್ದಾರೆ.
ಹೌದು ಸರ್.
ಬಟ್ ನೀವು ಒಬ್ಬರ ಮೇಲೆ ವಿಡಿಯೋ ಕೂಡ ತೋರಿಸಿದ್ದಾರೆ ಅವರು. ಬಟ್ ನೀವು ಒಬ್ಬರ ಮೇಲೆ ಮಾತ್ರ ಎಫ್ ಐ ಆರ್ ಮಾಡಿದ್ದಾರೆ ನಿಮ್ಗೆ ಇಲಾಖೆಯವರು ಒಂದು. ಅದಾದಮೇಲೆ ಇಲ್ಲಿ ಯಾರೋ ಇವ್ರಿಗೆ ಎದುರಿಸಿದ್ದಾರೆ, ನೀನು ವಾಪಸ್ ತಗೊಳ್ಳಿಲ್ಲ ಅಂದರೆ ನಿಮಗೆ ಇದು ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತಾರೆ. ಅದಲ್ಲದೆ ನೀವು ನಿಮ್ದೆಲ್ಲ ಗಾಂಚಲಿ, ಹೀಗೆ ಗಾಂಚಲಿ ನಿಮ್ಮ ಡ್ರೈವರ್ಗಳದ್ದು ಆ ಥರ ಈ ಥರ ಅಂತ ಅಂದ್ಬಿಟ್ಟು ಒಬ್ಬ ವರ್ಕ್ ಕಂಪ್ಲೇಂಟ್ ಕೊಡೋಕೆ ಬಂದವ್ರಿಗೆ, ಅದರಲ್ಲೂ ಸರ್ಕಾರಿ ನೌಕರನೊಬ್ಬಂಗೆ ಈ ಥರ ಎದುರಿಸ್ತಾರೆ ಅಂದರೆ ಸಾಮಾನ್ಯ ಜನಗಳಿಗೆ ಯಾವ ಥರ ಇದು? ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಹೆಂಗೆ ನಾವು ಆ, ಇದನ್ನ ಎಕ್ಸ್ಪೆಕ್ಟ್ ಮಾಡೋದು ಅಂತ?
ಅದು ಅದು ಅವ್ರಿಗೆ ವಯಸ್ಸಾಗಿದೆ, ಹಾರ್ಟ್ ಅಟ್ಯಾಕ್ ಆಗಿ ಏನಾನ ಸತ್ತೋದ್ರೆ ನೀನೇ ಅದು ಕೊನೆ ಆಗ್ತೀಯ.
ಸರ್, ಈಗ ಯಾರು ನಮ್ಮ ಹೇಳ್ತಾರಲ್ಲ ಸರ್,
ಹಾಂ,
ಹಾಂ ಸರ್, ಹೇಳಿದ್ದು ಸರ್.
ಯಾರು ಇಲ್ಲಿ?
ಈ ಕಡೆ ಸಿವಿಲ್ ಡ್ರೆಸ್ಸಲ್ಲಿ ಇರ್ತಾರಲ್ಲ, ಈ ಕಡೆ ಮೂಲೆಯಲ್ಲಿ
ಒಂದು ನಿಮಿಷ, ಒಂದು ನಿಮಿಷ.
ಮೇಡಮ್, ಸಣ್ಣ ಉದ್ದಕ್ಕಿದ್ರಲ್ಲ, ಬ್ಲಾಕ್, ಈ ಕಡೆ ಮೂಲೆಯಲ್ಲಿ ಇರ್ತಾರಲ್ಲ.
ಅದು ಅದು ಸಾರ್ವಜನಿಕರಿಗೆ
ಸರ್, ದಿನ ಒಬ್ಬರು ಇರ್ತಾರೆ, ಯಾರು ಗೊತ್ತಾಗಲ್ಲ. ನೋಡಿ, ಈ ಪ್ಲೇಸಲ್ಲಿ ದಿನ ಒಬ್ಬರು ಇರ್ತೀವಿ ಎಲ್ಲ ಹೇಳಿದ್ದು, ಅಲ್ಲೂ ಇರ್ತಾರೆ.
ಇಲ್ಲ, ಈ ಪ್ಲೇಸಲ್ಲ ಸರ್.
ಯಾರು ಯಾರ್ದು ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಈಗ ನೀವು ಕೊಟ್ಟಿದ್ರಲ್ವಾ, ಈಗ ನಾವು ಸೀನಿಯರ್ ಆಫೀಸರ್ ಕೇಳ್ತೀವಿ, ಏನು ಅಂತ ಕೇಳ್ತೀವಿ.
ಹಾಂ ಸರ್.
ಹ್ಞೂ
ಈಗ ಹ್ಞೂ
ಕೇಳಿ ತಿಳಿಸಿ ಸರ್ ನೀವು ದಯವಿಟ್ಟು.
ಒಬ್ಬರು ಅಯ್ಯೋ ಇನ್ವೆಸ್ಟಿಗೇಷನ್ ಇದ್ದಾರೆ, ಅವ್ರನ್ನೂ ಕೇಳ್ತೀವಿ.
ಮಾಹಿತಿ ಕೊಡಿ ಸರ್, ತೊಂದರೆ ಇಲ್ಲ. ಆದರೆ ಬಂದಂಥ ಸಾರ್ವಜನಿಕರಿಗೆ, ಅದರಲ್ಲೂ ಸರ್ಕಾರಿ ನೌಕರನೊಬ್ಬನಿಗೆ ನಿಮ್ದು ಗಾಂಚಲಿ, ನಿಮ್ಗೆ ಅದು ನೀವು ವಾಪಸ್ ತಗೋಬೇಕು.
ಸರ್, ನಾವು ಬರ್ಬೋದಾ ಒಳಗಡೆ? ಯಾರೇ ಸಾರ್ವಜನಿಕರಾದ್ರು ನಾವು ಸೌಜನ್ಯದ ಒಳಗಡೆ ಮಾತಾಡ್ತಿರೋದು.
ಹಾ, ಅದನ್ನೇ ಅದನ್ನೇ ಅದಾಗಬೇಕು ಅನ್ನೋದು ನಮ್ಮ ವಾದ.
ಯಾರು ಮತ್ತೆ ಕೆಟ್ಟ ಮಾತು ಮಾತಾಡಲ್ಲ, ನಾವು ಆ ಥರ ಮಾತಾಡಲ್ಲ.
ಬಟ್.